ವೀಕ್ಷಕರೇ, ಕಂಬಳದಂತಹ ಹಾಗೂ ಪೂಜಿಸುವ ಕೋಣಕ್ಕೆ ಬಾಳೆಹಣ್ಣು ನಟ ಶಿವರಾಜ್ ಕುಮಾರ್ ಅವರು ತಿನ್ನಿಸುತ್ತಿರುವ ದೃಶ್ಯವನ್ನು ಇಲ್ಲಿ ನೀವು ನೋಡಬಹುದಾಗಿದೆ. ವೀಕ್ಷಕರೇ, ನಟ ಶಿವರಾಜ್ ಕುಮಾರ್ ಅವರಿಗೆ ಪ್ರಾಣಿಗಳ ಮೇಲೆ ಇರುವ ಪ್ರೀತಿಯನ್ನು ಇಲ್ಲಿ ನಮಗೆ ನೋಡಬಹುದಾಗಿದೆ. ಇವರ ಮಾಲೀಕರು ಹೇಳುವ ಪ್ರಕಾರ ಯಾರೇ ಒಬ್ಬರು ತಿನ್ನುವ ವಸ್ತು ನೀಡಿದರೂ ಸಾಮಾನ್ಯವಾಗಿ ಅದು ತಿನ್ನುವುದಿಲ್ಲ. ಆದರೆ ನಟ ಶಿವರಾಜ್ ಕುಮಾರ್ ಅವರು ಬಾಳೆಹಣ್ಣನ್ನು ನೀಡಿದಾಗ ಅದು ಯಾವುದೇ ತರಹದ ತಕರಾರು ಮಾಡಿಲ್ಲ ಅಂತ ಹೇಳಲಾಗುತ್ತಿದೆ. ಅದಲ್ಲದೆ ವೀಕ್ಷಕರೇ, ಮದ್ಯಪಾನ ಅಥವಾ ಧೂಮಪಾನ ಮಾಡಿ ಬಂದರೆ ಇದು ಹತ್ತಿರವೂ ಸೇರಿಸಿಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಅದಲ್ಲದೆ ವೀಕ್ಷಕರೇ, ಶಿವರಾಜ್ ಕುಮಾರ್ ಅವರು ನೀಡಿರುವ ಎರಡು ಬಾಳೆಹಣ್ಣನ್ನು ತಿಂದಿರುವುದು ಅಭಿಮಾನಿಗಳಿಗೂ ಹಾಗೂ ಆ ಒಂದು ಕೋಣದ ಮಾಲೀಕರಿಗೂ ಆಶ್ಚರ್ಯವನ್ನು ಉಂಟು ಮಾಡಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.